ಇದು ಬೋಗಾ ತಾಲೂಕಿನ ಉಪಾಯಿತಿ ಗ್ರಾಮ ರೀ ಇದು ಮಾನ್ಯ ಮಾಲಿನಿ ಹದಾಗ ಪಾಠ ಕಟ್ಟಾಗಿತ್ರಿ ಅದ ಅಲ್ಲಿ ಬಸ್ ಬುಳು ಬಸ್ ರೀ ಹಂಗ ಡ್ರೈವರ್ ಕರೆಕ್ಟ್ ಆಗಿ ಹೊಡ್ಕೊಂಡ್ ಹೋಗ್ರಿ ಅಲ್ಲಿ ಹೋಗಿ ನೋಡ್ರಿ ಅಲ್ಲಿ ಮಾಲಿನಿ ಕ್ರಾಸ್ ದಿಂದ ಮಾಲಿನಿ ಕ್ರಾಸ್ ತಗ ಒಂದ್ ತಾಸ ನಿಂತು ರೀ ಅಲ್ಲಿ ಬೇರೆ ಬೈಸಿಗೆ ಹತ್ತಿಸ್ಬೇಕಾದ್ರ ಬೇರೆ ಬಸ್ ತರಬಲಿಲ್ಲರೀ ಅವ್ ಪಾಠ ಕಟ್ಟಾಗಿತ್ರಿ ಅವ್ರ ಅವಾಗ ಬಿಡ್ತು ಅಂತಾರೆ ಹಿಂದಾಡ್ಸಿ ಬಿಡಂಗಿಲ್ರಿ ಹೊಸ ಬಸ್ ಬಿಡ್ಬೇಕ್ರಿ ಜಾಡ್ ಎರಡ್ ಬಸ್ ಬಿಡ್ಬೇಕ್ರಿ ಇಂಜನ್ ಎಲ್ಲೈತ್ರಿ ಜನಕ್ಕೆ ನಾಕೇ ಊಟ ಆಕೈತ್ರಿ ಬರ್ತೈತಿ ಒಂದು ಜನ ಬಂದಿಲ್ರಿ ನಮ್ಮ ಊರಿಗೆ ಹೊಸ ಬಸ್ ಬಿಡ್ಬೇಕ್ರಿ ಇದು ಕೋಟಾ ಬಸ್ ಐತಿ ನಮ್ಮ ಊರಿಗೆ ಹೊಸ ಬಸ್ ಬಿಡ್ರಿ ಜೀಪ್ ಹೈತೊಂಡ್ರಿ ಮನ್ಯಾರ ಕೊಡಂಗಿಲ್ಲ ಕೊಡಂಗಿಲ್ರಿ ಕಾಲೇಜ್ ಲೇಟ್ ಮಾಡ್ರಿ ಪ್ರಿನ್ಸಿಪಾಲ್ ಬೈತಾರೀ ಹಿಂಗಾರ ನಮ್ಮ ಊರಿಗೆ ಹೊಸ ಬಸ್ ಬಿಡ್ಮ್ ಹೊಸ ಬಸ್ ಬಸ್ಸ ಬಿಡಂಗಿಲ್ರಿ ಮಾಡಿದಿರಿ ಅವ್ರ ಬಸ್ ಕಳಿಸ್ತೇತಾರೀ ಅಲ್ಲೇ ಕೂತದ್ರಿ ಒಬ್ಬರು ಬರ್ವ್ರಿ ಗಂಟೆ ಈಗ ಹತ್ತು ಗಂಟೆ ಐತ್ರಿ ಎರಡು ಬಸ್ ಮಿಸ್ ಆಗ್ರಿ ಇಲ್ಲಿವರೆಗೂ ಯಾರು ಫೋನ್ ಮಾಡಿದ್ರಿ ಯಾರು ಬಂದೆ ಅಲ್ಲ ನಾವು ಫೋನ್ ಮಾಡಿದ್ರೆ ಅವರು ಬರ್ವಾರ್ರಿ